ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರಾವಣಿ ಮತ್ತು ಸುಬ್ಬು ಇಬ್ಬರು ಕೂಡ ದೂರ ಆಗಿದ್ದಾರೆ. ಈ ಕಡೆ ಶ್ರಾವಣಿ ಅವಳ ಮನೆಯಲ್ಲಿ, ಸುಬ್ಬು ಅವರ ಮನೆಯಲ್ಲಿದ್ದಾರೆ. ಇದರ ನಡುವೆ ಇಲ್ಲಿ ಶ್ರಾವಣಿ ಖಡಕ್ಕಾಗಿ ಸುಬ್ಬುಗೆ ಪಾಠ ಕಲಿಸೋಕೆ ಮುಂದಾಗಿದ್ದಾಳೆ. ಇದರ ನಡುವೆ ವಿಜಯಾಂಬಿಕಾ ತನ್ನ ಒಂದು ಕೆಲಸನ ಹೇಗೆ ಸಾಧಿಸ್ಕೋಬಹುದು ಆ ರೀತಿ ಇಡೀ ಒಂದು ಸಂದರ್ಭವನ್ನು ಯೂಸ್ ಮಾಡಿಕೊಂಡು ತನ್ನ ಕೆಲಸವನ್ನು ಸಾಧಿಸ್ಕೋತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸುಬ್ಬು ಹೋಗಿ ಯಾವುದೇ ರೀತಿ ವಿಷಯನೂ ಕೂಡ ವೀರು ಮಿನಿಸ್ಟರ್ಗೆ ಹೇಳಲಿಲ್ಲ. ಆದರೆ ಇದೆಲ್ಲವನ್ನ ಕೂಡ ಮಾಡಿದ್ದು ವಿಜಯಾಂಬಿಕಾ ಹಾಗೆ ಶ್ರೀವಲ್ಲಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಸುಬ್ಬುನ ಸಂಕಷ್ಟಕ್ಕೆ ಸಿಲುಕು ಹಾಕಿಸಿದ್ರು. ಅಲ್ಲಿ ಶ್ರೀವಲ್ಲಿ ನನಗೆ ತಾಳಿ ಕಟ್ಟು ಅಂತ ಸುಬ್ಬುಗೆ ಹೇಳಿದಾಗ ಸುಬ್ಬು ತನ್ನ ಮತ್ತು ಶ್ರಾವಣಿ ನಡುವೆ ಇರೋ ಎಲ್ಲ ಸತ್ಯವನ್ನು ಕೂಡ ಶ್ರೀವಲ್ಲಿ ಮುಂದೆ ಹೇಳ್ಬಿಡ್ತಾರೆ. ಇದನ್ನೆಲ್ಲವನ್ನ ಕೂಡ ಶ್ರೀವಲ್ಲಿ ರೆಕಾರ್ಡ್ ಮಾಡ್ಕೋತಾಳೆ. ರೆಕಾರ್ಡ್ ಮಾಡ್ಕೋತಾಳೆ ಅನ್ನೋಕ್ಕಿಂತ ಎಲ್ಲವೂ ಕೂಡ ಲೈವ್ ರೆಕಾರ್ಡಿಂಗಲ್ಲಿ ಹೋಗ್ತಾ ಇರತ್ತೆ. ಅದನ್ನು ಮಿನಿಸ್ಟರ್ ವೀರು ಒಬ್ಬರು ನೋಡ್ತಾ ಇರ್ತಾರೆ. ಅದನ್ನು ನೋಡಿದೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಕಟ್ ಮಾಡಿ ನೋಡಿದ್ರೆ ಇತ್ತ ಕಡೆ ಶ್ರಾವಣಿಯವರ ಬದುಕಲ್ಲಿ ಅನಾಹುತ ನಡೆಯಬಹುದು ಅಂತ ಹೇಳಿ ಇಲ್ಲಿ ಸುಂದರ ಅವರು ಕೂಡ ಬಂದು ಹೇಳಿರ್ತಾರೆ. ಅದೇ ಒಂದು ಗಾಬರಿಯಲ್ಲಿ ಇದ್ದಾಗ ಅಲ್ಲಿಗೆ ಪದ್ಮನಾಭ ಅವರ ಫೋನ್ಗೆ ವೀರು ಅವರು ಕಾಲ್ ಮಾಡ್ತಾರೆ. ವೀರು ಅವರು ಕಾಲ್ ಮಾಡಿದೆ ಇತ್ತ ಕಡೆ ಸುಬ್ಬು ಹತ್ರ ಮಾತನಾಡಿಸ್ತಾರೆ. ಸುಬ್ಬು ಎಲ್ಲರ ಮುಂದೆ ತಾನು ಮತ್ತು ಶ್ರಾವಣಿ ಮದುವೆ ಆಗಿಲ್ಲ, ಶ್ರಾವಣಿ ಅವರು ಅವರೇ ತಾಳಿ ಕಟ್ಕೊಂಡು ನಾನು ತಾಳಿ ಕಟ್ಟಿದ್ದೀನಿ ಅಂತ ಹೇಳಿದ್ರು. ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ನಾವಿಬ್ಬರು ಪ್ರೀತಿಸಿಲ್ಲ, ನಾವಿಬ್ಬರು ಸ್ನೇಹಿತರು, ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಮದುವೆ ಅದು ಇದು ನಡೆದೇ ಇಲ್ಲ ಅನ್ನೋ ಎಲ್ಲ ಸತ್ಯವನ್ನು ಕೂಡ ಹೇಳ್ಬಿಟ್ರು. ಈ ಒಂದು ಸತ್ಯವನ್ನು ಹೇಳ್ತಿದ್ದಾಗೆ ಕುಸಿದು ಹೋಗ್ಬಿಡ್ತಾರೆ ಇಲ್ಲಿ ವಿಶಾಲಾಕ್ಷು ಹಾಗೆ ಶ್ರಾವಣಿ ಕೂಡ. ಇದರ ನಡುವೆ ಪದ್ಮನಾಭ ಅವ್ರಿಗೆ ವೀರು ಅವರು ಇಲ್ಲಿ ಶ್ರಾವಣಿ ಮದುವೆ ಆಗಿಲ್ಲ ಅಂದಮೇಲೆ ನಿಮ್ಮ ಮನೆಯಲ್ಲಿರೋದು ಅರ್ಥ ಬರುವುದಿಲ್ಲ, ಸರಿಯಾದ ಅರ್ಥ ಕಾಣಿಸೋದಿಲ್ಲ, ಅದೇ ಕಾರಣಕ್ಕೆ ಕಾರ್ ಕೊಡಿಸ್ಕೊಡ್ತೀನಿ, ಅವಳನ್ನು ನನ್ನ ಮನೆಗೆ ಇವತ್ತೇ ಕಳಿಸ್ಕೊಟ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಹೋಗೋದಕ್ಕೆ ಇಷ್ಟ ಇಲ್ದಿರ್ತಕ್ಕಂಥ ಶ್ರಾವಣಿ ಅತ್ತೆ ಮಾವನ ಆಶೀರ್ವಾದ ತಗೋತಾಳೆ. ಮಾವ ಅತ್ತೆ ಎಲ್ರಿಗೂ ಕೂಡ ಗೊತ್ತಿದೆ ಶ್ರಾವಣಿ ಸುಬ್ಬುನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾಳೆ, ಹಚ್ಕೊಂಡಿದ್ದಾಳೆ ಅಂತ. ಆದರೆ ಇವಾಗ ಈ ಮನೆಯ ಸಂಬಂಧವನ್ನು ಕಡಿದುಕೊಂಡು ಆಕೆ ಹೋಗ್ತಿರೋದ್ರಿಂದ ಮನೆ ಮಗಳಾಗಿದ್ದಂತಹ ಶ್ರಾವಣಿನ ಕಳಿಸ್ಕೊಡೋದು ಅವ್ರಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ, ಸಂಕಟ ಆಗ್ತದೆ. ಕೊನೆಗೂ ಇದರ ನಡುವೆ ಶ್ರಾವಣಿನ ಮನೆಯಿಂದ ಕಳಿಸ್ಕೊಡ್ಬೇಕಾಗತ್ತೆ. ಶ್ರಾವಣಿ ಒಲ್ಲದ ಮನಸ್ಸಿನಲ್ಲಿ ಮನೆ ಬಿಟ್ಟು ಕಾರನ್ನ ಹತ್ಕೊಂಡು ತನ್ನ ಮನೆಗೆ ಬರ್ತದಾಳೆ. ಅತ್ತ ಕಡೆ ಮನೆ ವಾತಾವರಣ ತುಂಬ ಸೀರಿಯಸ್ ಆಗಿದೆ. ಕೊನೆಗೂ ಶ್ರಾವಣಿ ಮನೆ ಹೊಸ್ಲನ್ನು ದಾಟಿ ಒಳಗಡೆ ಬರ್ತಿದ್ದಾಗೆ ಏನಪ್ಪ ಇದು, ಕೊನೆಗೂ ಅಪ್ಪಂಗೆ ಎಲ್ಲ ಸತ್ಯ ಗೊತ್ತಾಗೇ ಹೋಯಿತು. ಇಷ್ಟು ದಿನಾನೇ ಅಪ್ಪ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿದ್ರು, ಅಂಥದ್ರಲ್ಲಿ ಇವಾಗ ನಾನು ಈ ರೀತಿ ಮಾಡಿದ್ದೀನಿ ಅಂತ ಗೊತ್ತಾದರೆ ಅಪ್ಪ ಏನು ಮಾಡ್ಬೋದು, ಖಂಡಿತ ನನ್ನ ದೂರ ತಳ್ತಾರೆ ಅಂತ ಅನಿಸುತ್ತೆ. ಈಗ ತಾನೇ ಎಲ್ಲ ಸರಿ ಹೋಗ್ತಿತ್ತು ಅಂತ ಅಂದ್ಕೊಂಡು ಬರ್ತಾಳೆ. ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ ಶ್ರಾವಣಿ ಮತ್ತು ಸುಬ್ಬುನ ಯಾವುದೇ ಕಾರಣಕ್ಕೂ ಕೂಡ ಮಿನಿಸ್ಟರ್ ವೀರು ಅವರು ಕ್ಷಮಿಸೋದಿಲ್ಲ ಅಂತ. ಅದರ ನಡುವೆ ಅಲ್ಲಿ ವೀರು ಅವರ ತಮ್ಮ ಕೂಡ ಇದ್ಯಾವುದೂ ಕೂಡ ಸರಿ ಇಲ್ಲ ಅಂತಾನೆ ರೆಬಲ್ ಆಗಿದ್ದಾರೆ. ಅಲ್ಲಿ ಮದನ್ ಅಂತೂ ತನ್ನ ಅಮ್ಮ ವಿಜಯಾಂಬಿಕ ಹತ್ರ ಅಮ್ಮ ಈಗ ಮಾವ ಅವ್ರು ಇಬ್ರಿಗೂ ಕೂಡ ಸಂಬಂಧ ಕಳ್ಸಿ ನಿಜವಾಗ್ಲೂ ತರಾಟೆಗೆ ತಗೋತಾರಲ್ವ ಅಂತ ಹೇಳಿದ್ರೆ, ಏನೇ ಆಗಲಿ ಏನೇ ಆದರೂ ಕೂಡ ನಮಗೆ ಲಾಭ ಆಗುವ ಹಾಗೆ ನಡೆದೇ ನಡೆಯುತ್ತೆ, ನಮ್ಗೆ ಲಾಭ ಆದರೆ ಅಷ್ಟೇ ಸಾಕಲ್ವ ಅಂತ ವಿಜಯಾಂಬಿಕಾ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ವೀರು ಅವರು ಇಬ್ಬರನ್ನ ಬೈಯೋದು ಇಲ್ಲ, ಹೊಡೆಯೋದು ಇಲ್ಲ, ಬಂದು ಅಪ್ಕೊಂಡ್ಬಿಡ್ತಾರೆ. ಅಪ್ಕೊಂಡಿದ್ದ ಕ್ಷಣ ನಿಜವಾಗ್ಲೂ ಅಜ್ಜಿಗಂತೂ ಫುಲ್ ಖುಷಿ ಆದರೆ ವಿಜಯಾಂಬಿಕಾ ಅವರ ಮಗಂಗೆ ಶಾಕ್ ಆಗ್ತದೆ. ಏನಿದು, ನಿಜವಾಗ್ಲೂ ಕೂಡ ನೀವಿಬ್ರು ತಪ್ಪು ಮಾಡಿರಬಹುದು, ಆದರೆ ಕೆಲವೊಮ್ಮೆ ಈ ರೀತಿ ಆಗ್ಬಿಡುತ್ತೆ, ಸಮಯ ಸಂದರ್ಭಗಳ ಕೈಗೊಂಬೆ ಆಗ್ಬಿಡ್ತೀವಿ ನಾವು. ಕೆಲವೊಮ್ಮೆ ಸಂಬಂಧಗಳು ಅಂತ ಬಂದಾಗ ಎಷ್ಟು ವಿಷಯಗಳನ್ನ ಮನಸ್ಸಲ್ಲೇ ಬಚ್ಚಿಟ್ಕೋಬೇಕಾಗುತ್ತೆ. ಎಲ್ಲ ವಿಷಯಗಳನ್ನೂ ಕೂಡ ಸಂಬಂಧದ ಮುಂದೆ ಹೇಳ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ. ಸಂಬಂಧ ಕಳ್ಕೊತೀವೋ, ಸಂಬಂಧಕ್ಕೆ ನೋವು ಮಾಡ್ತೀವೋ ಅನ್ನೋ ಒಂದು ವಿಷಯದಲ್ಲಿ ನಾವು ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಡ್ತೇವೆ. ಇದೇ ಒಂದು ರೀತಿಯಾಗಿ ಇಲ್ಲಿ ಶ್ರಾವಣಿ ಕೂಡ ಈ ತಪ್ಪನ್ನು ಮಾಡಿದಾಳೆ. ನಾನು ಅವಳನ್ನು ಮದನ್ ಜೊತೆ ಮದುವೆ ಫಿಕ್ಸ್ ಮಾಡಿದಾಗ ಅವಳಿಗೆ ಮದನ್ ಜೊತೆ ಮದುವೆ ಆಗೋದು ಇಷ್ಟ ಇರಲಿಲ್ಲ. ಆದರೆ ನಾನು ಕೇಳಿದಾಗ ಅವಳು ಭಯ, ಭಕ್ತಿ, ಪ್ರೀತಿ, ಅಭಿಮಾನನೂ ಏನು ಅವಳು ಒಪ್ಕೊಂಡ್ಬಿಟ್ಲು. ಆದರೆ ಆ ಒಂದು ಬದುಕನ್ನು ಒಪ್ಕೊಳ್ಳೋದು ಅವಳಿಂದ ಕಷ್ಟ ಆಯಿತು. ಅದೇ ಕಾರಣಕ್ಕೆ ಆಕೆ ತಾನೇ ತಾಳಿ ಕಟ್ಕೊಂಡು ಸುಬ್ಬು ತಾಳಿ ಕಟ್ಟಿದ್ದಾನೆ ಅಂತ ಹೇಳಿಬಿಟ್ಲು. ಅಲ್ಲಿ ಸುಬ್ಬು ಕೂಡ ಶ್ರಾವಣಿಗೆ ತುಂಬ ಒಳ್ಳೆ ಸ್ನೇಹಿತನಾಗಿದ್ದ. ಅವನಿಗೆ ನನ್ನ ಮೇಲೆ ತುಂಬಾ ಅವನ ಅಭಿಮಾನ ಇದೆ. ಅವನಿಗಿಂತ ಜಾಸ್ತಿ ಅವನು ನನ್ನನ್ನೇ ಪ್ರೀತಿ ಮಾಡ್ತಾನೆ, ಗೌರವಿಸ್ತಾನೆ, ಭಯ ಭಕ್ತಿ ಇಟ್ಕೊಂಡಿದ್ದಾನೆ. ಅಂಥದ್ರಲ್ಲೂ ಕೂಡ ಇಲ್ಲಿ ಶ್ರಾವಣಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ತಾನು ಇಲ್ದಿರ್ತಕ್ಕಂಥ ಆಪಾದನೆಯನ್ನು ಒಪ್ಕೊಂಡ, ಮನೆ ಕರ್ಕೊಂಡು ಹೋದ. ಅವ್ರ ಮನೆಯವರು ಅವನು ತುಂಬ ಅಂದರೆ ತುಂಬ ಚೆನ್ನಾಗಿ ಶ್ರಾವಣಿನ ಕಾಪಾಡ್ಕೊಂಡು ಬಂದಿದ್ದಾರೆ. ತದನಂತರ ನನ್ನ ಹತ್ರ ಸತ್ಯ ಮುಚ್ಚಿಟ್ಟು ಒತ್ತಾಡ್ಬಿಟ್ಟ. ಅವನ ಒದ್ದಾಟ ಏನು ಅನ್ನೋದು ನನಗೆ ಅರ್ಥ ಆಗದೆ. ನಿಜವಾಗ್ಲೂ ಸಮಯ ಸಂದರ್ಭ ಈ ರೀತಿ ಮಾಡಿಸಿದೆ, ಇಬ್ರದ್ದು ಕೂಡ ಯಾವುದೇ ರೀತಿ ತಪ್ಪು ಇಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ತಮ್ಮ ಅಣ್ಣ ನೀನು ಯಾಕೋ ಹೇಳ್ತಾರೋ ಸರಿ ಇಲ್ಲ, ಇದು ತುಂಬ ದೊಡ್ಡ ತಪ್ಪು ಅಂದಾಗ ಹೇಳಿದೆ ಅಲ್ವಾ, ಸಮಯ ಸಂದರ್ಭ ಈ ರೀತಿ ಮಾಡಿದೆ ಅಂತ ಅಂತ ವೀರು ಅವರು ಹೇಳ್ತಾರೆ. ಇವರಿಬ್ರು ತುಂಬ ಒಳ್ಳೆ ಸ್ನೇಹಿತರಾಗಿದ್ರು, ಅದೇ ಕಾರಣಕ್ಕೆ ಕಷ್ಟದಲ್ಲಿ ಜೊತೆಯಾಗಿದ್ದಾರೆ. ಅಂದಮೇಲೆ ಇವರಿಬ್ರು ಮದುವೆನ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ಇವರಿಬ್ರು ಒಳ್ಳೆ ಸ್ನೇಹಿತರಾಗಿ ಇದ್ಬಿಡ್ಲಿ ಅಂತ ಹೇಳ್ತಾರೆ. ಈ ಕಡೆ ನನ್ನ ಪ್ರೀತಿ ನನ್ನಿಂದ ದೂರ ಆಗ್ತಿದೆ ಅಂತ ಸಂಕಟ ಪಡಬೇಕು, ನನ್ನ ಸುಬ್ಬುಯಿಂದ ನಾನು ದೂರ ಆಗ್ತಿದ್ದೀನಿ ಅಂತ ಸಂಕಟ ಪಡಬೇಕು, ಅಥವಾ ನನ್ನ ತಂದೆ ನನ್ನನ್ನು ಕ್ಷಮಿಸಿದ್ರು ಅಂತ ಹೇಳಿ ಖುಷಿ ಪಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾಳೆ ಶ್ರಾವಣಿ. ನಂತರ ರೂಮಲ್ಲಿ ಕುತ್ಕೊಂಡು ಅಮ್ಮನ ಪತ್ರವನ್ನು ಓದ್ತಾ, ಅಮ್ಮ ಕೊನೆಗೂ ನಾನು ಸೋತ್ಬಿಟ್ಟೆ ಅಮ್ಮ, ನನ್ನ ಪ್ರೀತಿ ನನ್ನಿಂದ ಕಳ್ಸ್ಕೊಂಡ್ಬಿಡ್ತು. ನಂಗೆ ನಿಜವಾಗ್ಲೂ ಎಷ್ಟೋ ಬಾರಿ ಸಮಯ ಸಿಕ್ಕಿತ್ತು, ಇಷ್ಟು ದಿನದಲ್ಲಿ ಒಮ್ಮೆ ಆದರೂ ನಾನು ನನ್ನ ಪ್ರೀತಿ ಮಾತನ್ನು ಸುಬ್ಬು ಹತ್ರ ಹೇಳ್ಬೋದಿತ್ತು. ಆದರೆ ಅದೇನೋ ಗೊತ್ತಿಲ್ಲ, ನಿಜವಾದ ಪ್ರೀತಿಯನ್ನು ಹೇಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ಅನ್ಸುತ್ತೆ, ನನ್ನಿಂದ ಹೇಳ್ಕೊಳ್ಳೋಕ್ಕಾಗಲೇ ಇಲ್ಲ. ಆದರೂ ಕೂಡ ಕೊನೆಗೂ ಸುಬ್ಬು ತಾನು ಅನ್ಕೊಂಡಿದ್ದನ್ನು ಸಾಧಿಸೇ ಬಿಟ್ಟ. ನಾನು ಮತ್ತು ಸುಬ್ಬು ಇಬ್ಬರು ಕೂಡ ದೂರ ಆಗ್ತದವೆ. ನಿಜವಾಗ್ಲೂ ಅವನ್ನ ಬಿಟ್ಟು ಬದುಕೋಕೆ ಆಗಲ್ಲ ಅಂತ ಅನ್ಕೊಂಡಿದ್ದು ನಾನು ಇವತ್ತು ಅವನ ಬದುಕಿಂದ ದೂರ ಆಗಿ ನಿಜವಾಗ್ಲೂ ಬದುಕಬೇಕಾಗಿದೆ. ನಿಜವಾಗ್ಲೂ ವಿಧಿ ಆಟನೇ ಬೇರೆ ಇದೆ ಅಂತ ಅನ್ನಿಸ್ತದೆ. ಇನ್ನು ಮುಂದೆ ನಾನು ಏನೂ ಕೂಡ ಮಾಡೋಕೆ ಹೋಗೋದಿಲ್ಲ, ಅವನಿಗೂ ಕೂಡ ನನ್ನ ಸಂಕಟ ಏನು ಅನ್ನೋದು ಅರ್ಥ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡೇ ಬರ್ತಾಳೆ. ಏನಾಗುತ್ತೋ ಆಗಲಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಇಲ್ಲಿ ಸುಬ್ಬು ಬರ್ತಿದ್ದಾಗ ಕೊನೆಗೂ ನೀನು ಅನ್ಕೊಂಡಿದ್ದೆ ಸಾಧಿಸ್ಬಿಟ್ಟೆ ಅಲ್ವಾ ಸುಬ್ಬು, ನಿನಗೆ ಅಪ್ಪನ ವಿಶ್ವಾಸ ಬೇಕಾಗಿತ್ತು, ಅದಕ್ಕೋಸ್ಕರ ಎಲ್ಲವನ್ನ ಕೂಡ ಹೇಳ್ಬಿಟ್ಟೆ ಅಲ್ವಾ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಸುಬ್ಬು ನಾನು ಹೇಳಿಲ್ಲ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾನೆ, ಬಟ್ ಆದರೂ ಕೂಡ ಶ್ರಾವಣಿ ಮಾತನ್ನ ಕೇಳಿಸ್ಕೊಡುವುದಿಲ್ಲ, ಲಾಕ್ ಮಾಡಿಬಿಡ್ತಾಳೆ ಡೋರ್ನ. ತದನಂತರ ಏನಾಗ್ತದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಸುಬ್ಬು ತಲೆ ಕೆಡ್ಸ್ಕೊಂಡಿರ್ಬೇಕಿದ್ರೆ ಅಲ್ಲಿ ಲಲಿತಾ ದೇವಿಯವರು ಬರ್ತಾರೆ. ಲಲಿತಾ ದೇವಿಯವರು ಬಂದಿದ್ದೆ, ನೋಡು ಸುಬ್ಬು, ನೀನು ಅಕ್ಕ ತಂಗಿಯರ ಜೊತೆ ಬೆಳೆದಿದ್ಯಾ, ನಿನಗೆ ಎಲ್ಲರ ಮನಸ್ಥಿತಿ ಅರ್ಥ ಆಗುತ್ತೆ. ಆದರೆ ಯಾರೋ ನಿನ್ನ ಜೊತೆ ಇರಬೇಕು ಅಂತ ಅಂದ್ಕೊಂಡು ಎಲ್ಲವನ್ನೂ ಕೂಡ ಸಹಿಸ್ಕೊಂಡು ಒಪ್ಕೊಂಡು ಬರ್ತಾರಲ್ವ, ಆ ಪರಿಸ್ಥಿತಿ ಏನು, ಅವರ ಮನಸ್ಥಿತಿ ಏನು ಅನ್ನೋದು ನಿನಗೆ ಖಂಡಿತವಾಗ್ಲೂ ಅರ್ಥ ಆಗಲಿಲ್ಲ. ಅರ್ಥ ಆಗಿದ್ದಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ನಿಜ ನನಗೆ ಅರ್ಥ ಆಗತ್ತೆ, ನನ್ನ ಮೊಮ್ಮಗಳು ಮಾಡಿರೋದು ಸರಿ ಅಂತ ಹೇಳ್ತಿಲ್ಲ, ಅವಳು ತಪ್ಪೇ ಮಾಡಿರೋದು. ಆದರೆ ಅವಳು ಆ ರೀತಿ ಮಾಡಿದಾಳೆ ಅಂದರೆ ಖಂಡಿತ ಏನೋ ಹಿಂದೆ ಉದ್ದೇಶ ಇರುತ್ತಲ್ವ, ಒಂದು ಒಳ್ಳೆಯ ಉದ್ದೇಶ, ಇನ್ನೊಂದು ಕೆಟ್ಟ ಉದ್ದೇಶ. ಹಾಗಿದ್ರೆ ನನ್ನ ಮೊಮ್ಮಗಳು ಕೆಟ್ಟವಳೇ ಇರಬೇಕಲ್ವ ಅಂತ ಲಲಿತಾದೇವಿಯವರು ಹೇಳಿದಕ್ಕೆ, ಅಯ್ಯೋ ಅಮ್ಮ ಯಾಕೆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ಅವರ ಮನಸ್ಸು ಅವರ ಉದ್ದೇಶ ಯಾವುದೂ ಕೂಡ ಕೆಟ್ಟದಲ್ಲ, ಅವರು ದೊಡ್ಡ ಮನೆ ಮಗಳು, ತುಂಬ ಒಳ್ಳೆ ಮನಸ್ಸಿರೋ ಮಗಳು ಅಂತ ಹೇಳಿ ಸುಬ್ಬು ಹೇಳ್ತಿದ್ದಾರೆ. ಅಂದಮೇಲೆ ಅವಳು ಹಿಂದೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡೇ ಇದನ್ನೆಲ್ಲ ಮಾಡಿರ್ತಾಳಲ್ವ, ನೀನು ಇಷ್ಟು ದಿನ ಅವಳ ಜೊತೆ ಇದ್ದೆ, ಒಳ್ಳೆ ಸ್ನೇಹಿತ ಅಂತ ಅಂತೀಯ, ಆದರೆ ಒಳ್ಳೆ ಸ್ನೇಹಿತ ಆಗಿದ್ದಿದ್ರೆ ಖಂಡಿತವಾಗ್ಲೂ ನೀನು ಅವಳ ಮನಸ್ಸನ್ನು ಅರ್ಥ ಮಾಡ್ಕೋತಿದ್ದೆ, ಆದರೆ ನೀನು ಅರ್ಥ ಮಾಡ್ಕೊಳ್ದೇನೆ ಹೋಗ್ಬಿಟ್ಟೆ ಸುಬ್ಬು ಅಂತ ಹೇಳಿ ಅಜ್ಜಿ ಹೋಗ್ಬಿಡ್ತಾರೆ. ಈ ಕಡೆ ತಲೆ ಕೆಟ್ಟು ಹೋಗುತ್ತೆ ಇಲ್ಲಿ ಸುಬ್ಬುಗೆ. ಸಾವಿತ್ರಿ ಬಂದಿದ್ದೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ಶ್ರಾವಣಿ ಅಮ್ಮ ಬೇಜಾರು ಮಾಡ್ಕೊಂಡಿದ್ದಾರೆ ಅಷ್ಟೇ, ಎಲ್ಲ ನಾಳೆ ಅಷ್ಟರಲ್ಲಿ ಸರಿ ಹೋಗುತ್ತೆ ಅಂತಾರೆ. ಈ ಕಡೆ ಸುಬ್ಬುಗೆ ಅನ್ನಿಸ್ತದೆ, ಏನಾಗ್ತದೆ, ನನಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ ಸಾಹೇಬ್ರಿಗೆ ಖುಷಿ ಪಡಬೇಕು ನಾನು, ಅಂಥದ್ರಲ್ಲಿ ನನಗೆ ನೆಮ್ಮದಿ ಅನ್ನಿಸ್ಬೇಕು, ಆದರೆ ಯಾಕೋ ನನಗೆ ತಪ್ಪಾಗಿದೆ ಅಂತ ಅನ್ನಿಸ್ತದೆ. ಶ್ರಾವಣಿ ಅಮ್ಮವ್ರ ಮನಸ್ಸಿಗೆ ನೋವಾಗಿದೆ, ನಾನು ಈ ರೀತಿ ಮಾಡಬಾರ್ದಿತ್ತೇನೋ, ಏನಾಗ್ತದೆ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ದಾರೆ. ಆ ಕಡೆ ಶ್ರಾವಣಿ ಅತ್ತೆ ಮಾವ ಅಂದರೆ ಸುಬ್ಬುವಿನ ತಂದೆ ತಾಯಿ ಕೂಡ ಸಂಕಟ ಪಡ್ತಿದ್ದಾರೆ, ಇಲ್ಲ ಶ್ರಾವಣಿ ಅವ್ರನ್ನ ಕಳಿಸ್ಬಾರ್ದಿತ್ತು, ಅವರು ಈ ಮನೆ ಬೆಳಕಾಗಿದ್ರು, ಸುಬ್ಬುನ ತುಂಬ ಪ್ರೀತಿ ಮಾಡ್ತಿದ್ರು ಅಂತ. ಆದರೆ ಅಲ್ಲಿ ಪದ್ಮನಾಭ ಅವರು ಹೌದು, ಆದರೆ ಸಾಹೇಬ್ರು ಹೇಳಿದ ಮೇಲೆ ನಾವು ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋಕ್ಕಾಗೋದಿಲ್ಲ, ವಿಧಿ ಆಟ ಏನಿರುತ್ತೋ ಅದಾಗತ್ತೆ, ಸಾಹೇಬರು ಒಂದು ನಿರ್ಧಾರಕ್ಕೆ ವಿರುದ್ಧವಾಗಿ ನಾನು ಏನೂ ಕೂಡ ಮಾಡುವುದಿಲ್ಲ ಅಂತ ಪದ್ಮನಾಭ ಅವರು ಹೇಳ್ತಾರೆ. ಇದರ ನಡುವೆ ಮತ್ತೆ ಸುಬ್ಬು ಶ್ರಾವಣಿಯನ್ನ ಮಾತಾಡ್ಸೋಕೆ ಅಂತ ಹೋಗ್ತಿದ್ರೆ ಅಲ್ಲಿ ವಿಜಯಾಂಬಿಕ ಬಂದಿದ್ದೆ. ನೋಡು ಸುಬ್ಬು, ನಿನ್ನ ಜೊತೆ ಶ್ರಾವಣಿ ಮಾತಾಡೋದಿಲ್ಲ, ನೀನೇನು ಅವಳ ಹತ್ರ ಹೋಗ್ಬೇಕಾಗಿಲ್ಲ ಅಂದಾಗ, ಇಲ್ಲ ಅವ್ರು ನನ್ನ ಜೊತೆ ಮಾತಾಡ್ತಾರೆ ಅಂದಾಗ ಸರಿ ಆಯಿತು ಬಿಡು, ಹೋಗಿ ಮಾತಾಡ್ಸು, ಅವಳೇನಾದ್ರು ಮಾತಾಡಿದ್ರೆ ನಾನು ನಿನ್ನ ವಿಷಯಕ್ಕೆ ಬರುವುದಿಲ್ಲ, ಇಲ್ಲ ಅಂದರೆ ನೀನು ಎಂದೂ ಕೂಡ ಅವಳ ಮುಖನ ನೋಡಬಾರ್ದು ಅಂತಾರೆ. ಕೊನೆಗೂ ಸುಬ್ಬು ಹೋಗಿದೆ ಶ್ರಾವಣಿಯನ್ನ ಮಾತಾಡ್ಸೋಕೆ ಹೋಗ್ತಾರೆ, ಬಟ್ ಶ್ರಾವಣಿ ಮಾತಾಡುವುದಕ್ಕೆ ತಯಾರಿರುವುದಿಲ್ಲ. ಹಾಗಿದ್ರೆ ಇಬ್ಬರಿಬ್ಬರ ಸಂಬಂಧ ಕಳೆದು ಹೋಗೇ ಬಿಡ್ತಾ. ಆತ ಕಡೆ ಮದನ್ ಜೊತೆ ಕೂಡ ಮದುವೆ ಫಿಕ್ಸ್ ಆಗ್ತಿಲ್ಲ ಶ್ರಾವಣಿದು. ಹಾಗಿದ್ರೆ ಶ್ರಾವಣಿ ಮದುವೆ ಬೇರೆಯವ್ರ ಜೊತೆ ಫಿಕ್ಸ್ ಆಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.